It's a break. ಇವತ್ತು ಲಾಸ್ಟ್ ಬಾಲ್ಗೆ ಸಿಕ್ಸ್ ಹೊಡೆದಷ್ಟೇ ಖುಷಿ ಆಗ್ತಾ ಇದೆ. ಆರ್ ಸಿ ಬಿ ಕಪ್ಪನ್ ತಗೊಂಬಂದು ಡಿ ಕೆ ಶಿವಕುಮಾರ್ ಸೆಲೆಬ್ರೇಟ್ ಮಾಡಿದಷ್ಟೇ ಖುಷಿ ಆಗ್ತಾ ಇದೆ. ಬಟ್ ಒಂದಂತೂ ಸತ್ಯ, ಅಶೋಕನ್ ಪಟಾಕಿ ಹಚ್ಚೋದ್ ನಾವೇ ಆಗ್ಬೇಕಾಗಿತ್ತು, ಹಚ್ಚಿದೀವಿ. Whatever it is there, and I think it's a great break even. ಇಷ್ಟೆಲ್ಲ ನಾವೆಲ್ಲ ನಿಷ್ಠೆಯಿಂದ ರಾತ್ರಿ ಹಗಲು ನೋಡದೆ ಕಷ್ಟಪಟ್ಟು ನೀವು ನಾವೆಲ್ಲರೂ ಕೂಡ ಆ, ಸರ್ಕಾರದ ಮೇಲೆ ಸತತವಾಗಿ ಪ್ರಾಮಾಣಿಕವಾಗಿ ಒಂದು ಪ್ರಯತ್ನ ಹಾಕಿದ್ದಕ್ಕೆ I am sure today it's celebration. Official ಆಗಿ ಇವತ್ತಿನ ಸಿಕ್ಕಂತ ಬಾಡಿನ ಎಸ್ ಐ ಟಿ ಅವರು ಒಪ್ಕೊಳ್ತಾ ಇದ್ದಾರೆ. ಬಟ್ ನಿನ್ನೆ ಮೊನ್ನೆ ಸಿಕ್ಕಂತ ನಾಲ್ಕು ಬಾಡಿಗಳ ಬಗ್ಗೆ ಎಸ್ ಐ ಟಿ ಅವರು ಬಾಯಿ ತೆಗಿತಾ ಇಲ್ಲ. ಕಾರಣ ನಮಗೂ ಗೊತ್ತಾಗ್ತಾ ಇಲ್ಲ. ಯಾರೋ ಕಳ್ಳ ಇಲ್ಲ ಬಿಡಿ. ಓಕೆ, ಅವ್ನ್ ಬಾಡಿ ಊತ ಹಾಕಿದ್ದಾನೆ. ಊತ ಹಾಕ್ಬೇಕಾರೆ ಮ್ಯಾನೇಜರು ಮ್ಯಾನೇಜರ್ ದಣಿ ದಣಿ ಅವ್ರ ಮ್ಯಾನೇಜರ್ ಹೇಳ್ತಾ ಇದ್ದ, ಆ, ಯಾರೋ ಹಾಕಿದ್ರು ಏ, ಎಣಗಳ ಮೇಲೆ ಆ ಎಣಗಳ ಮೇಲೆ ಒಡವೆ ಕದಿಯೋನು ಅಂತ. ಪರವಾಗಿಲ್ಲ, ಅವನು ಒಡವೆ ಕದ್ರು ಪರವಾಗಿಲ್ಲ, ಸತ್ಯ ಹೇಳಿದಾನೆ. ಇಷ್ಟು ದೊಡ್ಡ ಆ, ಸಾವಿನ ಹತ್ಯಾಕಾಂಡಕ್ಕೆ ಕೀ ಆಗಿದ್ದಂತ ಭೀಮಾ ಇವತ್ತು ನಿಜವಾಗ್ಲೂ ಕ್ಲಾಸ್ ಒನ್ ವ್ಯಕ್ತಿ ಆಗಿದ್ದಾನೆ. ಕಾರಣ ಯಾಕೆ ಅಂತಂದ್ರೆ ಇಷ್ಟು ದೊಡ್ಡ ಹತ್ಯಾಕಾಂಡವನ್ನ ಜನರ ಮುಂದೆ ತರುವಂತ ಕೆಲಸ ಆಗಿದೆ. ಏನೋ whatever it is there, we believe that yes, ಸತ್ಯ ಇನ್ನ ಹೊರಗಡೆ ಬರುತ್ತೆ. But the most important point ಏನು ಅಂತಂದ್ರೆ, ಹದಿಮೂರನೇ ಪಿಟ್ಟಲ್ಲಿ ಹದಿಮೂರನೇ ಪಿಟ್ಟಲ್ಲಿ ಒಂದಕ್ಕಿಂತ ಜಾಸ್ತಿ ಶವಗಳನ್ನ ಊತಾಕಿದಾರಂತೆ. ಎಂಟೈರ್ ಕಾನ್ಸಂಟ್ರೇಷನ್ ಭೀಮಂದ್ ಅದೇ ಇತ್ತು, ಹದಿಮೂರನೇ ಪಿಟ್ ಓಪನ್ ಮಾಡಿ ಮಾಡಿ ಅಂತ. ಬಟ್ ರ್ಯಾಂಡಮ್ ಆಗಿ ಎಸ್ ಐ ಟಿ ಅವರು ಅದೇ ಒಂದು ಎರಡು ಮೂರು ನಾಲ್ಕು ಈ ತರ ಮಾಡ್ಕೊಂಡ್ ಬರ್ತಾ ಇದ್ರೆ. What ever it is, ಕೆಲಸ ಆಗ್ಬೇಕು, ಕೆಲಸ ಆಗಿದೆ. ಅಂಡ್ ಇವತ್ತು ಅಫಿಷಿಯಲ್ ಆಗಿ ಒಂದು ಒಂದು ಬಾಡಿ ಸಿಕ್ಕ ಹಾಕೊಂಡಿದೆ. ಕಂಗ್ರಾಚುಲೇಷನ್ಸ್. ನಿನ್ನೆ ಮೊನ್ನೆ ನಾಲ್ಕು ಬಾಡಿ ಸಿಕ್ಕ ಸಿಕ್ಕಿದೆ ಅಂತ ಮಾಹಿತಿ ಇದೆ, ಅಲ್ಲಿ ತೆಗ್ದಿರೋರೇ ಹೇಳ್ತಾ ಇದ್ದಾರೆ. ಬಟ್ ಎಸ್ ಐ ಟಿ ಅವರು ಒಪ್ಕೊಳಕ್ಕೆ ರೆಡಿ ಇಲ್ಲ. Still will verify it, no not an issue, but congratulations. And Pranab Mohanty ಅವರು, ಆ, ನಾನು ಸೆಂಟ್ರಲ್ ಡೆಪ್ಯುಟೇಷನ್ಗೆ ಹೋಗಲ್ಲ, ಸ್ಟೇಟ್ ಅಲ್ಲೇ ಇರ್ತೀನಿ ಅಂತ ಹೇಳಿರುವಂತ ಮಾಹಿತಿಯನ್ನ ಮಾಧ್ಯಮಗಳಾಗ್ತಾ ಇದ್ರು. ಅವ್ರನ್ನ ಕಳ್ಸಲ್ಲ ನಾವು. ಎಸ್ ಐ ಟಿ ಕೆಲಸ ಮುಗಿಯೋರ್ಗು ಅವ್ರನ್ನ ಕಳ್ಸಲ್ಲ, ಸಿಂಪಲ್. ಓಕೆ, ಕಳ್ಸಿದ್ರೆ ಸಿದ್ದರಾಮಯ್ಯ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks a lot. ಇನ್ನೂ ಹೆಚ್ಚಿನ ಮಾಹಿತಿ ಬಂದಾಗ ನಿಮ್ಮ ಜೊತೆ ಬಂದೇ ಬರ್ತೀವಿ. ಒಂದಂತೂ ನಿಜ, ಇಟ್ಟ ಹೆಜ್ಜೆನ ವಾಪಸ್ ಇಡೋದಿಲ್ಲ, ಆಮೇಲೆ ತೊಟ್ಟ ಬಾಣವನ್ನು ಮತ್ತೆ ತೊಡೋದಿಲ್ಲ. ಬಟ್ ಬಾಣ ಬಿಟ್ಟರೆ ವಾಪಸ್ ತಗೊಳಲ್ಲ. ಈ ಬಾಣ ಕೊಟ್ಟಿದ್ದೀವಿ, ಸರಿಯಾಗಿ ಹೊಡೆದಿದೆ, ಆಯ್ತಾ? ಏನೋ ಆ, ಇನ್ನೊಂದು ಹದಿನೈದು ದಿವಸದಲ್ಲಿ ಏನೋ ಒಂದು ಗತಿ ಆಗ್ತದೆ. ನಿನ್ನೆನೆ ನಾನು ಹೇಳಿದೆ, ನಿನ್ನೆ ರಾತ್ರಿನೇ ಒಂದಷ್ಟು ಪೋಸ್ಟ್ ಮಾಡಿದ್ವಿ. ನಿನ್ನೆನೆ ನಾಲ್ಕು ನಾಲ್ಕು ಬಾಡಿ ಎಕ್ಸುಮೇಟ್ ಆಗಿದೆ ಅಂತ ನಿನ್ನೆನೆ ಒಂದಷ್ಟು ಸೋರ್ಸ್ ಕನ್ಫರ್ಮ್ ಮಾಡಿದೆ. ಇವತ್ತು ಅದೇ ಸೋರ್ಸ್ ಕನ್ಫರ್ಮ್ ಮಾಡಿದೆ, ನಾಲ್ಕು ಬಾಡಿ ಸಿಕ್ಕಿದೆ ಅಂತ. ಪ್ರೆಷರ್ ಎಸ್ ಐ ಟಿ ಮೇಲೆ ಜಾಸ್ತಿ ಇದೆ, ಹಾಗಾಗಿ ಇವತ್ತು ಸಿಕ್ಕಿರೋ ಬಾಡಿನ ಅವರು ಎಸ್ ಅಂತ ಒಪ್ಕೊಂಡಿದ್ದಾರೆ. ಆ, ಸಿಕ್ಕಿರುವಂತ I D card, PAN card, blouse ಅದನ್ನು ಒಪ್ಕೊಂಡಿದ್ದಾರೆ. So it's a great break even. Thanks a lot Kannadiga, ನಿಮ್ಮ ಪ್ರಯತ್ನ, ನಿಮ್ಮ ಜೊತೆ, ನಿಮ್ಮ ಜೊತೆ ನನ್ನ ಕತೆ ಏನೋ. Thanks a lot. ಈ ಜರ್ನಿ ಹೀಗೆ ಇರಲಿ, ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ನಮ್ ಜೊತೆ ಕೈ ಜೋಡಿಸ್ತಾ ಇರಿ. ಸಣ್ಣ ಪುಟ್ಟ ತಪ್ಪಾಗುತ್ತೆ, ನಾನು ಮಾತಾಡೋದ್ರಲ್ಲಿ ಕೆಲವೊಂದು ತಪ್ಪುಗಳಾಗಿರಬಹುದು, ನಾನೇನು ಅದನ್ನ ಹೇಳ್ತಾ ಇಲ್ಲ. ಯಾರಿಗಾರು ಹರ್ಟ್ ಆಗಿರೋ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಲ್ಲ, I am a person ಸೋತು ಸತ್ತು ಬೆಳೆದಂತ ವ್ಯಕ್ತಿ ನಾನು, ಅವಮಾನಗಳಿಂದ ಬಂದಂತ ವ್ಯಕ್ತಿ. ಓಕೆ.